ವೀಕ್ಷಕರಿಗೆ ನಮಸ್ಕಾರ. ಮೊದಲಿಗೆ ನಮ್ಮ ಚಾನಲ್ 200 ಜನ ಸಬ್ಸ್ಕ್ರೈಬರ್ ಆಗಿದ್ದಾರೆ ವೀಕ್ಷಕರೇ. ಹಾಗಾಗಿ ತುಂಬು ಹೃದಯದಿಂದ ನಮ್ಮ ಫ್ಯಾಮಿಲಿ ಪರವಾಗಿ ನನ್ನ ಒಂದು ಈ ಯೂಟ್ಯೂಬ್ ಕುಟುಂಬಕ್ಕೆ ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ನನ್ನ ಈ ಚಾನಲ್ ವಿಡಿಯೋಗಳನ್ನು ಎಷ್ಟೋ ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನೇ ನೋಡ್ತಾ ಇದ್ದಾರೆ, ಅಂಥವರಿಗೂ ಸಹ ನಾನು ತುಂಬ ಹೃದಯದಿಂದ ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ ವೀಕ್ಷಕರೇ. ಹಾಗೆ ಇವತ್ತಿನ ವಿಷಯ ಅಥವಾ ಒಂದು ವಿಶೇಷ ಪೂಜೆ ಅಂತಲೇ ಹೇಳ್ಬೋದು. ಇದು ಯಾವುದಪ್ಪ ಅಂದರೆ ವಾರಾಹಿ ನವರಾತ್ರಿಯ ಬಗ್ಗೆ. ಈ ಆಷಾಢ ಮಾಸದಲ್ಲಿ ಬರ್ತಕ್ಕಂಥ ವಾರಾಹಿ ನವರಾತ್ರಿ. ಇನ್ನೊಂದು, ನಾವು ಎರಡು ಗುಪ್ತ ನವರಾತ್ರಿ ಬರ್ತವೆ ಒಂದು ವರ್ಷದಲ್ಲಿ, ಎರಡು ಮಾಮೂಲು ನಾವು ಎಲ್ಲರೂ ಸೇರಿ ಆಚರಿಸ್ತಕ್ಕಂಥ ನವರಾತ್ರಿ. ಈ ಗುಪ್ತ ನವರಾತ್ರಿ ಅಂತ ಅಂದರೆ ನಾವು ನಮ್ಮ ಸಂಸಾರಕ್ಕೋಸ್ಕರ ಏನಾದರೂ ಕೋರಿಕೆಗಳು ಏನಾದರೂ ನಾವು ಈಡೇರಿಸ್ಕೋಬೇಕು, ನಮ್ಮ ದೊಡ್ಡ ದೊಡ್ಡ ಬಯಕೆಗಳನ್ನು, ಮನೆ ಕಟ್ಟೋದೇ ಆಗಲಿ, ಒಂದು ಭೂಮಿ ಕೊಂಡ್ಕೊಳ್ಳೋದೇ ಆಗಲಿ, ಏನಾದರೂ ಮಾಡಬೇಕು ಅಂತ ಅಂಥವುಗಳಿಗೆ ನಾವು ಈ ಒಂದು ಅಮ್ಮನ ಒಂದು ಅನುಷ್ಠಾನ, ಈ ಥರ ಪೂಜೆ, ಕೆಲವೊಂದು ದೀಕ್ಷೆ ಸಮೇತ ವಾರಾಹಿ ನವರಾತ್ರಿಗಳನ್ನು ಮಾಡ್ತಾರೆ. ಹಾಗೆ ಆ ವಾರಾಹಿ ನವರಾತ್ರಿ ಈ ಜುಲೈ ತಿಂಗಳ 6ನೇ ತಾರೀಕಿಂದ ಸ್ಟಾರ್ಟ್ ಆಗುತ್ತೆ, 6ರಿಂದ 15ನೇ ತಾರೀಕುವರೆಗೂ. ಯಾರು ಈ ವಾರಾಹಿ? ಈ ವಾರಾಹಿ ಬಂದುಬಿಟ್ಟು ಅಮ್ಮನ ಒಂದು ಸೈನ್ಯಾಧ್ಯಕ್ಷಿಣೀಯ ಈ ವಾರಾಹಿ. ವರಹಸ್ವಾಮಿಯ ಸ್ತ್ರೀ ರೂಪವೇ ಈ ವಾರಾಹಿ ಮೂರ್ತಿ. ಈ ವಾರಾಹಿ ನವರಾತ್ರಿ ಆಗಲಿ, ಶ್ಯಾಮಲಾ ನವರಾತ್ರಿಗೆ ಆಗಲಿ, ಯಾವುದೇ ಪ್ರತ್ಯೇಕವಾಗಿ ಅಲಂಕಾರಗಳಾಗಲಿ, ಕತೆ ಅದೆಲ್ಲ ಏನೂ ಇರಲ್ಲ ವೀಕ್ಷಕರೇ. ನಾವು ನಮ್ಮ ಇಷ್ಟಕ್ಕೆ ನಮಗೆ ಹೇಗೆ ಸಾಧ್ಯ ಆಗುತ್ತೋ ಹಾಗೆ 9 ದಿನ ಆಗಲಿ, 9 ದಿನದಲ್ಲಿ 10ನೇ ದಿನ ವಿಜಯದಶಮಿ ನಾವು ಹೇಗೆ ಆಚರಿಸ್ತೀವೋ ಅದೇ ರೀತಿ ಮನೆಯಲ್ಲಿ ಪ್ರತಿಯೊಬ್ಬರೂ ಏನು ನಿಮ್ಮ ಅನುಕೂಲಕ್ಕೆ ತಕ್ಕನಾಗಿ ಪ್ರಸಾದ ಮಾಡಿಕೊಂಡು ಅಮ್ಮನಿಗೆ ಏನಾಗುತ್ತೋ ಒಂದು ನಿಮ್ಮಲ್ಲಿರ್ತಕ್ಕಂಥದ್ದು ಬ್ಲೌಸ್ ಪೀಸೋ ಸೀರೆ ಏನಾದರೂ ಇದ್ದರೆ ಇಟ್ಬಿಟ್ಟು ನಾವು ಪೂಜೆ ಮಾಡ್ಬೋದು ವೀಕ್ಷಕರೇ. ಇದು ನಾನು ಆಚರಿಸ್ಕೊಳ್ತಾ ಬರ್ತಾ ಇರೋದು 5 ವರ್ಷ ಆಗಿದೆ ವೀಕ್ಷಕರೇ. ಇದು ಇನ್ನೊಂದು ಏನಪ್ಪ ಅಂದರೆ, ಈ ವಾರಾಹಿ ಮಾತೆ ಬಂದುಬಿಟ್ಟು ಈ ಶ್ಯಾಮಲಾದೇವಿ ಮಂತ್ರಿಣಿ ಆದರೆ ಈ ವಾರಾಹಿ ಮಾತ ದಂಡಿನಿ. ಈ ವಾರಾಹಿ ಮಾತನ್ನು ನಾವು ವಿಶುಕ್ರ ಅಂತ ರಾಕ್ಷಸನ್ನ ಅಮ್ಮ ಸಂಹಾರ ಮಾಡಿದ್ದಕ್ಕೆ ಈ ಅಮ್ಮನಿಗೆ ಒಂದು ಶ್ಲೋಕನೇ ಬಂದಿದೆ ವೀಕ್ಷಕರೇ. ನೀವು ಲಲಿತಾ ಸಹಸ್ರನಾಮ ಓದ್ತಾ ಇದ್ದರೆ ಗೊತ್ತಿರುತ್ತೆ. ವಿಶುಕ್ರ ಪ್ರಾಣಹರಣ ವಾರಾಹಿ ವೀರ್ಯನಂದಿತ ಅಂತ ನಾವು ಹೇಳ್ತೀವಿ.
ಈ ಶುಕ್ರನನ್ನು ರಾಕ್ಷಸನನ್ನು ಸಂಹಾರ ಮಾಡಿದ್ದರಿಂದ ಅಮ್ಮನಿಗೆ ಈ ಶ್ಲೋಕ ಬಂತು. ಹಾಗೆ ಅಮ್ಮ ಈ ಸಪ್ತ ಮಾತೃಕೆಯರಲ್ಲಿಯೇ ವಾರಾಹಿ ಮಾತಾ ಸಹ ಒಬ್ಬರು. ನಾವು ಪೂಜೆಗೆ ಸಪ್ರೇಟಾಗಿ ಒಂದು ಏನೋ ವಿಗ್ರಹ ತರಬೇಕು, ಅದೆಲ್ಲ ಮಾಡೋಕ್ಕೂ ಅದೆಲ್ಲ ಏನೂ ಮಾಡಬೇಡಿ ವೀಕ್ಷಕರೇ. ಗೂಗಲಲ್ಲಿ ಟೈಪ್ ಮಾಡಿದರೆ ವಾರಾಹಿದ ಪಿಕ್ಚರ್ ಬರುತ್ತೆ. ಒಂದು 10 ರೂಪಾಯಿ ಕೊಟ್ಟು ಪ್ರಿಂಟೌಟ್ ತೆಕ್ಕೊಳ್ಳಿ, ಅದನ್ನೇ ಮನೇಲಿ ರಟ್ಟಿರುತ್ತೆ, ಆ ರಟ್ಟಿಗೆ ಅಂಟಿಸ್ಕೊಳ್ಳಿ. ಒಂದು ಅಂದರೆ ನೀವು ಒಂದೇ ಕಡೆ ಇಟ್ಬಿಟ್ಟು ಪೂಜೆ ಮಾಡಿ, ಚೇಂಜ್ ಮಾಡಬಾರ್ದು ಜಾಗನ. ಒಂದು ಸಂಕಲ್ಪ, ಮೊದಲು ನಾವು ಪೂಜೆ ಮಾಡ್ತೀವಿ 3 ಡೇಸು ಅಥವಾ ಒಂದು ದಿನ ಮಾಡಿದರೂ ಸಹ ಆ ಅಮ್ಮನ ನೀವು ಅನುಗ್ರಹಕ್ಕೆ ಪಾತ್ರರಾಗ್ತೀರಿ. ಆಮೇಲೆ ಇನ್ನೊಂದೇನೆಂದರೆ, ಒಂದು ಭೂಮಿ ಏನಾದರೂ ನಾವು ತಗೊಳ್ಬೇಕು ಅಂತ ಅಂದಾಗೆ ಬೆಳೆ ಚೆನ್ನಾಗಿ ಬೆಳೆದಿದೆ, ಯಾವುದೋ ಕ್ರಿಮಿ ಕೀಟಗಳಿಂದ ನಾಶ ಆಗ್ತಾಯಿದೆ ಅಂದಾಗ ಸಹ ಆ ಅಮ್ಮನನ್ನು ಆರಾಧಿಸಿ ನಾವು ಪೂಜೆ ಮಾಡಿದರೆ ನಿಜವಾಗ್ಲೂ ವೀಕ್ಷಕರೇ ಫಲ ಕಂಡೇ ಕಾಣ್ತೀವಿ. ಎಷ್ಟೋ ಜನ ನಮ್ಮ ಈ ಗುರುಗಳು ಈ ಹೇಳ್ತಾ ಇದ್ದಾರಲ್ಲ, ಅವರ ಒಂದು ಇದಕ್ಕೆ ಅಷ್ಟು ಮೇಲ್ಸ್ ಕಳಿಸ್ತಾರೆ. ಇದನ್ನು ಯಾವಾಗ ಬೇಕಾದರೂ ನಾವು ಆಚರಣೆ ಮಾಡ್ಬೋದು. ಈ ನವರಾತ್ರಿ ಬಂದಾಗ ವಿಶೇಷ ಅಷ್ಟೇ, ನಮ್ಮ ಬಯಕೆಗಳು ಕೋರಿಕೆಗಳು ಸಂಕಲ್ಪ ಮಾಡಿ ನಾವು ಮಾಡ್ತೀವಿ ಅಂದರೆ ಯಾವಾಗ ಬೇಕಾದರೂ ಮಾಡಿಕೊಂಡು, ಇದರಲ್ಲಿ ಹೆಣ್ಣು ಗಂಡು ಆ ಥರ ಯಾವುದೇ ಭೇದ ಭಾವ ಇಲ್ಲದೆ ಈ ವಾರಾಹಿ ನವರಾತ್ರಿಯನ್ನು ಆಚರಿಸ್ಬೋದು ವೀಕ್ಷಕರೇ. ಹಾಗೆಯೇ ಇಲ್ಲಿ ಏನಪ್ಪ ಅಂತಂದರೆ, ವಾರಾಹಿ ಅಮ್ಮಂಗೆ ನಾವು ನೈವೇದ್ಯಕ್ಕೆ ಏನಿಡಬೇಕು. ಆಮೇಲೆ ಧೂಪ ತುಂಬ ಇಷ್ಟ ಅಮ್ಮಂಗೆ. ಸಂಜೆ ಮಾಡೋರಾದರೂ ಮಾಡಿ, ಬೆಳಿಗ್ಗೆ ಮಾಡೋರಾದರೂ ಮಾಡಿ, ಅಮ್ಮನಿಗೆ ಧೂಪ ಹಾಗೆ ಪಾನಕ, ಆಮೇಲೆ ಕೋಸಂಬರಿ, ಕಡಲೆಕಾಳು ಉಸುಳಿ, ಆಮೇಲೆ ಅನ್ನ, ಚಿತ್ರಾನ್ನ, ಈ ಮೊಸರನ್ನ, ಪೊಂಗಲ್ಲು, ಪುಳಿಯೋಗರೆ, ಯಾವುದು ಬೇಕಾದರೂ ನೈವೇದ್ಯ ಮಾಡ್ಬೋದು ವೀಕ್ಷಕರೇ. ಹಾಗೆಯೇ ಎಷ್ಟು ನೀವು ಇದರಿಂದ ಮಾಡ್ತಿರೋ ನಿಮ್ಮ ಒಂದು ಸಂಕಲ್ಪ ಎಷ್ಟು ಗಟ್ಟಿಯಾಗಿರುತ್ತೋ ಅಷ್ಟೇ ಖಚಿತವಾಗಿ ಅಮ್ಮ ನಿಮಗೆ ಅನುಗ್ರಹ ಮಾಡ್ತಾಳೆ. ಹಾಗಾಗಿ ಈ ಒಂದು ವಾರಾಹಿ ನವರಾತ್ರಿಯನ್ನು ಈ 9 ದಿನ ಆಗದೇ ಇರೋರು 5 ದಿನನಾದರೂ ಮಾಡಿ. 5 ದಿನನೂ ಆಗಲ್ಲ, 3 ದಿನ ಕೆಲ್ಸಕ್ಕೆ ಹೋಗೋರಿಗೆ ಕಷ್ಟ ಇರುತ್ತೆ. ಇದಕ್ಕೆ ಹೆಚ್ಚು ಏನು ಬೇಕಾಗಲ್ಲ ವೀಕ್ಷಕರೇ. ಹೂವು ಹಣ್ಣು ಅಷ್ಟೆಲ್ಲ ತಂದು ತಂದು ಪೂಜೆ ಮಾಡೋದು ಅದೆಲ್ಲ ಬೇಡ. ನೀವೊಂದು ಪಾನಕ ಒಂದು ಧೂಪ ಹಚ್ಚಿ ಪೂಜೆ ಮಾಡಿದರೂ ಅಮ್ಮ ಸ್ವೀಕಾರ ಮಾಡ್ತಾಳೆ. ಹಾಗಾಗಿ ಪ್ರತಿಯೊಬ್ಬರೂ ಈ ವಾರಾಹಿ ನವರಾತ್ರಿಯನ್ನು ಗಟ್ಟಿ ಮನಸ್ಸಿಂದ ಮಾಡಿ. ಆಷಾಢದಲ್ಲಿ ಪ್ರತಿಯೊಂದು ದೇವತೆಗಳು ನಿದ್ರೆಗೆ ಜಾರ್ತಾರೆ, ಅವರ ಅನುಗ್ರಹ ಪಡೆಯೋದಕ್ಕೆ ತುಂಬ ಒಳ್ಳೆಯ ಕಾಲ ಅಂತ ಹೇಳ್ತೀನಿ ವೀಕ್ಷಕರೇ. ಹಾಗೆ ವಾರಾಹಿ ಅಮ್ಮನ ಶ್ಲೋಕ, ಕೆಲವೊಂದು ಅಷ್ಟೋತ್ತರಗಳನ್ನು ನಾನು ರೆಕಾರ್ಡ್ ಮಾಡಿಬಿಟ್ಟು ನಿಮಗೋಸ್ಕರ ಬಿಡ್ತೀನಿ ವೀಕ್ಷಕರೇ. ಎಲ್ಲರಿಗೂ ಪ್ರತಿಯೊಬ್ಬರೂ ಪೂಜೆ ಮಾಡಿ ಈ ನವರಾತ್ರಿ ನಿಮಗೆ ಚೆನ್ನಾಗಿ ಆಗಬರಲಿ ಅಂತ ಕೇಳ್ತಾ ಧನ್ಯವಾದಗಳನ್ನು ಹೇಳ್ತೀನಿ ವೀಕ್ಷಕರೇ.